ಬನ್ನಿ, ನಮಸ್ಕಾರ.
ಮನಿ ಮಲ್ಲಪ್ಪಗ, ಕುಂಬಾರ ಶಣಪ್ಪಗ, ಕಲ್ಲೈ ಸ್ವಾಮಿಗ, ಆ ಗ್ಯಾಸ್ ಗಾಡಿ ಅಮಿತಪ್ಪಗ, ವಡಾಪಾವ ಶಾಮಪ್ಪಗ, ಇವ್ರಿಗೆಲ್ಲರಿಗೂ ಕರ್ಕೊಂಡ್ ಬರ್ತೀನಿ ರೀ ಅಪ್ಪ ಹೋಗಿ.
ಬೇಡ ಮಾರಾಯ, ಬೇಡ. ನಾ ಹೇಳಿ ಬಂದೀನಿ, ಬಂದ ಜನರಿಗೆ ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ಸಾಕು.
ಆಯ್ತು.
ಸಾವುಕಾರ, ನನ್ನ ಮಗಳ ಬಲಗಡೆ ಬಚ್ಚಲು ಮೋರೆ ಐತಿ, ಬಸಕ್ಕಂತೆ ಒಳಗಡೆ ನಡುವಿನ ಟೊಂಕ ಹಿಂದ್ಗಡೆ ನಾವು ಹೊಯ್ಕೋತ್ ನಿಂದ್ರ.
ಅದಕ್ಕ ಆ ದಾರಿ ಬಿಟ್ಟು ಈ ದಾರಿಲಿಂದ ಬಂದೆ. ಏ ನಿಮ್ಮ ಮೌನ ಅಡ್ಡಾಡಿ ಕಣ್ಣಿಗೆ ಕಾಣ್ತಾವ. ಹಾಕೋ ರಾಯಪ್ಪ, ಹಾಕೋ.
ಯಾವನು ಮೂಸ್ ನೋಡ್ಲಾರ್ದಾಗ ಆತ್ವ ಜರ ನೆಲ ನೋಡ.
ಏ ಯಪ್ಪ.
ಏ ಅವ್ವ. ಮೌನ, ನನ್ನ ಮಗಳು ಚಿಕನಾಸಿ ಯಾಕಾತಾಳ? ಕೊರೋನಾ ಹೆಂಗಸರು ಹೋಗ್ಯಾವ.
ಎಲ್ಲ.
ಎಲ್ಲಾ ಪೀಸ್. ಹಂಗಾಗಿ ಕರ್ನಾಟಕದಾಗ ಉಳಿದುದು ಇದು ಒಂದೇ ಪೀಸು.
ಬಾರಿ ಅದ್ರಿ ಬೇಡ್ರಿ, ಬಾಳ್ ಬಾಕಿಂದ್ರಿಪ್ಪ. ಈ ಪೀಸ್ ಪಟಾಯಿಸ್ಕೊಂಡು ಹೊಡ್ಕೊಂಡು ಹೋಗ್ಯಾರ ಅಂತೀನ್ರಿ.
ಏ ಏ, ನಿಮ್ಮ ಮೌನ.
ಹಂಗೆ ನೀವು ಹಿಂದಿಂದ ಹೋಗಾಕ ತ್ರಾಸ್ ತಾಳಾರ್ದಂಗ ಕ್ರಾಸ್ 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 ತಿರ್ಗಾಡ್ಕೊತ ಹೊಯ್ಕೋತ ಹೋಗ್ಬೇಕಾಗ್ತದ.
ಎಲ್ಲಿ ತಂದಿರ ಅದಕ್ಕ? ಏ ನಿಮ್ಮ ಮೌನ, ನನ್ನ ಮಗಳನ್ನ ಯಾ ಯಾ ನನ್ನ ಮಗ ಹೊಡ್ಕೊಂಡು ಹೋಗಾರ ಕೋಳಿ ಮರಿ ಅಂತ ತಿಳಿದೇನು? ಅದಕ್ಕಂತಾನೆ ಹೇಳಿ ವಿಜು ಮಾಸ್ಟರ್ ಸಂಗಟ ಮದುವೆ ಫಿಕ್ಸ್ ಮಾಡಿ.
ಯಾರ ಜೊತೆ ಫಿಕ್ಸ್ ಮಾಡಿ?
ವಿಜು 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 ಮಾಸ್ಟರ್ ಸಂಗಟ.
ಫಿಕ್ಸ್ ಮಾಡಿ.
ಹಾ.
ಹೌದಾ? ನಮ್ಮ ಅಪ್ಪ ಫಿಕ್ಸ್ ಮಾಡ್ಯಾರ, ಮದ್ವಿ ಫಿಕ್ಸ್.
ಯಪ್ಪಾ. ಮಗಳ ಮದ್ವೆ ಆ ಮಾಸ್ತರ್ ಜೊತೆಗೆ ಭಿಕ್ಷೆ ಆಗ್ಬಿಡ್ತೇನೋ ಅಮ್ಮ.
ಫಿಕ್ಸ್ ಮಾಡೇ ಈಕಿನ ಮದಿ ಇಟ್ಟಿನ ಮಗನ.
ಯಪ್ಪ ಮಾವ, ನಿನ್ನ ಮಗಳು ಮದುವೆ ಮೂರೇ ದಿನದಾಗ ಅದಾರೋ ಯಪ್ಪ.
ಇದಕ್ಕೆ ಯಾರು
ತಳನ ಹಿಡಿತು, ನೀ ಹಿಂದ ನಿಂತ ಪಂಪ್ ಹೊಡಿ, ಅದು ಮುಂದೆ ಎದ್ದೇಳ್ತೈತೆ ಸ್ವಲ್ಪ. ಹೋಗು, ಹೊಡಿ ಹೊಡಿ ಹೊಡಿ
ಹೊಡಿತೀನಿ ತಡಿಯ ಮಗನಿಗೆ, ಸೀದಾ ಮಾಡ್ತೀನಿ ಮಗನೀಗ.
ಹೊಡಿ.
ಏ ಏ ರಾಧಿ, ನಿಮ್ಮ ನೋಡ,
ಏಯ್ ಮಗನ, ವಾಲ್ ಹುಡುಕಾಡಕತ್ತೀನಿ.
ನಾನು ಹಿಂದಿರ್ತದ ನಾ ಹಿಂದ.
ನನಗೆ ಹಾಗೆ ಹಾಗೆ.
ಹಿಂದಿನ ಟೈರ್ ಸಿಗಲ್ಲ ವಾಲ ಬಿದ್ದ ಜರ ಸುಮ್ಮ ಕೊಡು.
ಏ ಯಪ್ಪ, ಎಲ್ಲೆಲ್ಲರ ಮುಟ್ಟಬೇಡ, ಮುಟ್ಟ ಮುಡ್ಸಿದ ಅವನು ವಾಲೆನ ಮುಂದೆ ಐತಂತ ಕಿತ್ತು ಹೋಗಿ ಅವನು ಸಾಕಾಗೈತೆ ನಮಗೆ.
ನೋಡಿಲ್ ಕಾಣ್ತೀನಿ.
ಅವನ ಹಿಂದೊಂದು ರೌಂಡ್ ಒಂದು ವಾಲೆ ಒಂದು ಅವನ ತಿರುಗಿ ಹವಾ ಹೊಡಿ
ಟ್ಯೂಬ್ಲೆಸ್ ಯಾಕೆ ಇರ್ತಾವ ಇದಕ್ಕ ಅಲ್ಲಿ.
ಹೊಡಿ ಹೊಡಿ ಹೊಡಿ. ಹಾ,
ಯಪ್ಪ, ನಾನು
ಹಂಗದರ ಮಗನ ನಮ್ಮದು ಪಂಪ.
ನೀ ಇಷ್ಟ ಮನುಷ್ಯರ ಮಗ ಆದ್ರೆ ಈ ವಯಸ್ಸಿನ್ಯಾಗ ಈ ನಮ್ಮನಿ ಹೋತಾನ, ಇನ್ನು ವಯಸ್ಸಿನ್ಯಾಗ ನಮ್ಮ ಹೆಂಗ ಪಂಪು ಹೊಡೆದಿರಬಾರದು.
ಆ ಕಡೆ
ಎಷ್ಟ ತಿಳ್ಕೊಂಡಿ ಸಾಕ.
ಮಗನ ಸುಮ್ನ ವಿಜು ಮಾಸ್ಟರ್ ಕೊಟ್ಟಿದಂದ್ರ ಇಟ್ಟು ಪಂಚರೇ ಆಗ್ತಿರ್ಲಿಲ್ಲ. ಟೈರ್ ಸ್ಟ್ರಾಂಗ್ ಇಲ್ಲ ಕೃಷ್ಣ.
ಎಲ್ಲ ಸ್ಟ್ರಾಂಗ್ ಎಲ್ಲ ಮಜಬೂತ್.
ಏ ಯಪ್ಪ, ಮದ್ವಿ ಐತಿ, ನಡಿ ನಡಿ, ಸಾಕು ನಮ್ಮವ ಮಾತಾಡು.
ಬರ್ತಾ ಇಲ್ಲ, ಆಚಾರ ಬರ್ತಾ ಇಲ್ಲ.
ನಮಸ್ಕಾರ ಅಂಕಲ್, ಭಾರತಿ ಅಲ್ಲಕ್ಕ.
ಭಾರತೀಯ ಒಳಗೆ ಕರ್ಕೊಂಡು ಬಾ.
ಸರಿ.
ನಮಸ್ಕಾರ ರೀ ಆಚಾರ್ಯ.
ಕೃಷ್ಣ ಅವ್ರೆ,
ನಮಸ್ಕಾರಪ್ಪ, ನಮಸ್ಕಾರ ರೀ. ಮತ್ ನೀವು ಇಬ್ರು ಬಂದಿರಲ್ರಪ್ಪ, ಮತ್ತೆ ಮೊನ್ನೆ ಅಮಾವಾಸ್ಯೆ ಎಲ್ಲಿಗೆ ಹೋಗಿರಿ? ಇಬ್ರು ಕಾಣಿಸಿಲ್ಲ ನೀವು.
ಮೊನ್ನೆ ಅಮಾಸ್ ದಿವಸ
ಹ್ಞೂ ರೀ ಅಪ್ಪ.
ಅದು ಜಡಗಿರ್ ಮನೆ ತಿಮ್ಮಮ್ಮನ ಮನೆ ಶಾಂತಿ ಇತ್ತು, ಬಾಗಿಲು ಕೊಡ್ಸಕ್ ಹೋಗಿದ್ದ, ಪೂಜೆ ಮಾಡಕ ಹೋಗಿದ.
ಹ್ಞೂ ರೀ. ಹಾ, ಇಲ್ರಿ ಅಪ್ಪ.
ನಿಮ್ಗೇನ್ ಗೊತ್ತಾಗಿಲ್ಲ? ಪೂಜೆ ಮಾಡಕ್ ಹೋದ, ಮತ್ತ ಬಾಗಿಲು ಮುಚ್ಚಿ ತಿಮ್ಮಮ್ಮನ ಮ್ಯಾಗ ಬಿತ್ತು, ಹಂಗ್ ಕುಡ್ಸ್ಯಾರ ಬಾಗಲ.
ಹಾ ಹಾ,
ಆಕಿ ಬಂದ ಮನೆ ಮುಗ್ಸೋಡ್ ಹೋಗ್ಬೇಕಂತ ಬಂದೀನಿ. ಮತ್ತೆ ಜಲ್ದಿ ವಧುವರನ ಕರ್ಸ್ ಮತ್ತ.
ತಿಮ್ಮ ಬಂದು ನಿಮ್ಮ ಯಾವಿದು ಯಪ್ಪ.
ಅದ ಹಾ, ನಮ್ದೆಲ್ಲ ಸೀದಾ ಅದಾವ.
ಹಾ, ಆಯ್ತ್ರಿ. ನೀವು ಬಿ ಬಂದ್ರಿ ಅಪ್ಪರ, ನಿಮ್ಮದು ನೀವು ಯಾರ ಕಡೆ ಬಂದ್ರಿಪ್ಪ?
ಗಂಟಿ ನೋಡಿ ಕಂಡಿಟ್ರು, ಗಂಟಿ ಹಾಕಿ ಗಂಡಿನ ಕಡ್ರು.
ಏ, ಅಂದ್ರ ಗಂಟ ಅಂದ್ರ ಗಂಡಿನ ಕಡು, ತಾಟ್ ಅಂದ್ರೆ ಹೆಣ್ಣಿನ ಕಡು.
ಕೃಷ್ಣ ಹ್ಯಾಂಗ? ಹೆಣ್ಣಿನ ಕಡ್ರು.
ಅಂದ್ರ ಭಾರಿ ಐತ್ರಿಪ್ಪ, ಭಾರಿ ಐತ್ರಿ. ನಿಮ್ಮದು ಏನೋ ಮುರಿದಿಲ್ಲ ಅಲ್ರಿ ಅಪ್ಪರ? ಏನ್ರಿ?
ಅದು ಇವ್ರು ಬಾಗಿಲು ಪೂಜೆಗೆ ಹೋಗಿಲ್ಲ.
ಹಾ.
ತಿಪ್ಪೋ ಮ್ಯಾಲ ಬಾಗಿಲು ಬಿದ್ದು, ಬಾಗಿಲ ಮೇಲೆ ಏನೋ ತಿಪ್ಪೋ ತಿಮ್ಮೋರ್ ಮ್ಯಾಲ ಬಿದ್ದಿಲ್ಲ ಬಾಗಿಲ.
ಯಾವ ಇದು ಕಣ್ ಹಿಂಗ್ ಯಾಕೆ ಮಾಡಕತ್ತೀರಿ?
ಇದೇ ಮ್ಯಾಲ ಕಣ್ಣಿನ ಮೇಲೆ ಬಿದ್ದಾರ.
ಡಿಚಕ್ ಡಿಂಚಕ್ ಡಿಚಕ್ ಡಿ.
ಹೆಂಗಿದ್ರು ಮದ್ವೆ ನಡ್ದತಿ.
ಹಾ.
ಅವ್ರ ಹೊಟ್ಟಿನ ಡಿಜೆ ಮೊಬೈಲ್ ಅವ್ರ ಹೊಟ್ಟೆ ತುರುಕಿ ಬಿಡಮ್ಮ. ಹಾಡ ಮಂದಿ ನಾವ್ ಇಲ್ಲಿ ಕುಡ್ಕೊಂಡ್ ಕುಂದ್ರ.
ಏ, ನಡೀತಾ ನಡೀತಾ, ಏಕ್ ನಂಬರ್ ಆಗ್ತದ.
ಬಾ, ಮದ್ವಿ.
ಆಚಾರ್ಯರ.
ಹಾ, ಹೇಳ್ರಿ.
ಹಾ, ಆಯ್ತು ಆಯ್ತು, ಕರ್ಕೊಂಡ್ ಬರ್ತೇನ್ರಿ. ಮಂಜು, ಓ ಮಂಜು ಸಾಹೇಬ್ರ. ಆಚಾರ್ಯ, ಏನು ಟೈಮ್ ಅದ ಇಲ್ರಿ? ಏನೋ ಒಂದ್ ಇಬ್ಬರು ಮೂರು ಮಂದಿ ಬರ್ಬೇಕಾಗ್ಯಾರ್ರಿ.
ಏನ್ರಿ, ಜಲ್ದಿ ಜಲ್ದಿ, ಮುಹೂರ್ತ ಟೈಮ್ ಆಗ್ಯದ, ಜಲ್ದಿ ಕರ್ಸ್ರಿ.
ಏ, ಆಯ್ತು ತಮ್ರಿ, ಬರ್ತಾರೆ, ಬಂದಂಗ ಆಗ್ಯಾರ್ರಿ ತಮ್ರಿ.
ಕರ್ಸಿದ್ದವ್ರು.
ಬರ್ಬೇಕು, ಕೂತ್ಕೊಳ್ಳಿ.
ಸಾಹೇಬ್ರ, ನಿಮಗ ಲಗ್ನ
ಲಗ್ನ ಅಷ್ಟು ಮುಟ್ಟಾಳ ಅನ್ಕೊಂಡಲ್ಲೇ ನಂಗೆ.
ಹಂಗಲ್ರಿ ಸಾಹೇಬ್ರ, ಅದಕ್ಕೆ ನಾನು ನಿಮ್ಮ ಮನೆಗೆ ಬಂದಿದ್ರಿ, ನೀವು ಮನ್ಯಾಗ ಇದ್ದೀರಿ ಅಪ್ಪ. ಅದಕ್ಕೆ ಕೊಟ್ಟಿದ್ರಿ. ಅವ ನಿಮ್ಗೆ ಕೊಟ್ಟನೇನು ಅಲ್ಲೇ ಎಲ್ಲಿ ವಾರ್ಸ್ಕೊಂಡು ಒಕ್ಕಟನ.
ಕೊಟ್ಟಾರಂತಾನೆ ಬಂದಿದ್ದೀನಲ್ಲೇ.
ಆಯ್ತು ಆಯ್ತು, ಪರವಾಗಿಲ್ಲ, ಕೊಡ್ರಿ. ಏನೋ ಎಲ್ಲ ಗಬ್ಬ
ಏನು?
ಇದು ಏನ್ರಿ ಏಪ, ಇದು ಮದ್ವಿ ಮನ್ಯಾಗ ಸಿಗರೇಟ್?
ಖರಂದು ಖರಂದ್ರೆ ಸಿಗ.
ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ.
ಬಾಯಿಲಿ ಅಂತಿಂತ ದೊಡ್ಡ ದೊಡ್ಡವರೆಲ್ಲ ಹೇಳಕತ್ತಾರ ಇಲ್ಲ, ಧೂಮಪಾನ ನಿಷೇಧಿಸಲಾಗಿ ಬುದ್ಧಿ ಎಲ್ಲಿಟ್ಟಿರಿ? ಗೊತ್ತಾಗಲ್ಲ, ಹಂಗೆಲ್ಲ ಸೇರ್ಬಾರ್ದು.
ಅಪ್ಪ ಅಂದ್ರೆ ಪರವಾಗಿಲ್ಲ.
ಏನಪ್ಪ ಮದುವೆ
ನೋಡ್ರಿ ಯಪ್ಪ, ನೀವು ಎಲ್ಲ ನಿಂತ್ರು. ಹೋಯಪ್ಪ, ಮಗ
ಏನ್ ಮದುವೆ ಮನೆ ಏನ್ ಮಾಡಕತ್ತೀರಿ? ಹಾ, ಹೋಗಡೆ.
ಮತ್ತ ಶುರು ಮಾಡ್ರಲ್ಲ ಮಂತ್ರ.
ಬೀಗರು ಬಿದ್ರೆ ಎಲ್ಲಾರು ಬಂದಾರಲ್ಲ, ಆಜುದವರು ಬಾಜು
ಬೀಗರು ಬಿದ್ರು, ಬಿದ್ದವರು, ಎದ್ದವರು, ಮಕ್ಕೊಂಡವರು, ಕೂತವ್ರು, ಕಡಿ ಕೂತವ್ರು, ಆಡಿ ಬಿದ್ದವ್ರು ಎಲ್ಲ.
ಯಾರು
ಅಪ್ಪಾರ, ನೀವು ನಿಮ್ಮ ಇವ್ರು ಗಂಡಿನ ಕಡೆದವ್ರು ಶುರು ಮಾಡ್ರಿ ಮಂತ್ರ.
ಅವರೇ ಚಾಲು ಮಾಡ್ತಾರೆ.
ಅಪ್ಪಾರ, ನೀವು ಚಾಲು ಮಾಡ್ರಪ್ಪ ಮಂತ್ರ.
ಆರಾಧ ಪಟ್ ಬರ್ರಿ ಬರ್ರಿ ಅಪ್ಪ ಗುರು, ಯಪ್ಪ ಬರ್ರಿ.
ಅಕ್ಷತೆ ಯಾರು ಸರಿ ಇರ್ತಾವ್ರಿ ಅಪ್ಪ? ಹಾ, ಅಕ್ಷತೆ ಯಾರು ಸರಿ? ಅಪ್ಪರ ಗಂಡಿನ ಕಡ್ದವ್ ಮೂರ್ತಾರ, ಇವ್ರ ಅಪ್ಪರ ಹೆಣ್ಣಿನ ಕಡ್ದವ್ ಮೂರ್ತಾರ. ಅಪ್ಪರ ಕೊಡೋದ ಆಯ್ತಲ್ರಿ, ಬರ್ರಿ ಜಲ್ದಿ ಜಲ್ದಿ ಮಂತ್ರ ಹೇಳ ಬರ್ರಿ.
ಗುರುಗಳ ಹೇಳ್ರಪ್ಪ.
ಅವ್ರು ಕೊಡ್ತಾರ, ಅಪ್ಪರು ಕೊಡ್ತಾರೆ, ನೀವು ಬರ್ರಿ, ನೀವು ಮಂತ್ರ ಹೇಳಿ ಕೊಡ್ತಾರೆ ಅವು ತಾಳಿ ಬಿಳಿ ಎಲ್ಲ.
ಬರ್ರಿ, ಕೊಡದ ಬರ್ರಿ.
ನಿಮ್ಮೊಂದು ಮಂತ್ರ ಹೇಳ್ರಿ.
ಒಂದ್ ಸ್ವಲ್ಪ ಮದುಮಕ್ಳು ಮಂದಿ ಕಾಣ್ಲಿ, ಈ ಕಡೆ ಬಂದು ನಿಂತು ಮಾತಾಡ್ರಿ.
ಹಾ ಹಾ ಹಾ, ಅಪ್ಪ ಹೇಳ್ರಿ ನಿಮ್ದು, ನೀವು ಗಂಡಿನ ಕರೆದು ಗಂಟಿ ಗಂಟಿ ಗಂಟಿಗೆ ತರ್ಕೋಯವ್ರಿ ಅಪ್ಪರಿಗೆ. ನಿಮ್ಗೆ ಅಂಟಿ ಬಿಡ್ಬೇಡ್ರಿ ಅಪ್ಪ. ಹಾ, ಹೇಳ್ರಿ ಮಂತ್ರ.
ಒಂದೇ ವಂದೇ ಮಾತರಂ, ವಂದೇ ಕಾಲಂ ಬೋರಾಮಣಿ ಹರ್ಕತ ಸೋಮೇಲಿಂಗೇಶ್ವರ ಎಲಿಗರಿ ಮಕರಂ ಮೂವರ ಮಕ್ಕಳ ಬಾಲ ಪಾರ್ವತಿ.
ಯಾವಾಗ್ರಿ ಮಂತ್ರಿದು?
ಅದು ಅರ್ಧ ಅಕ್ಷತೆ ಮಂತ್ರನ.
ನಾ ತಾಳಿ ಕೊಡ್ತೀನಿ.
ಹಾ, ಕೊಟ್ರಪ್ಪ ಅಕ್ಷತೆ ಮಂತ್ರ ಹೇಳತ್ರಿ. ಅಪ್ಪ. ಓ.
ಓಂ ಸ್ವಸ್ತಿ ಶ್ರೀ ಗಜಮುಖಂ ಮೋರೇಶ್ವರಂ ಬಲ್ಲಾಳ ಮುರುಡ ವಿನಾಯಕಮಲಂ ಚಿಂತಾಮಣಿಂ ತೇ ಪುರಂ ಲೇನ ಗಿರಿಜಾತ್ಮಜಂ ಸುವರದಂ ವಿಘ್ನೇಶ್ವರಂ ಓಂ ರಾಂಜನ ನಾಮಕ ಗಣಪತಿ.
ಅಪ್ಪರ ಅವರ ಅಂದಂಗ ನಿಮ್ಮ ಹೆಂಡತಿ ಹೆಸರು ಒಡಪಿಟ್ಟು ಹೇಳ್ ಬರ್ರಿ.
ಹೇಳ್ಬರಪ್ಪ. ಅಪ್ಪ ಹೆಸರು ಹೇಳ್ಬರ್ರಿ, ಅವ್ರ ಹೆಸರು ಹೇಳಕತ್ರಿ ಬರ್ರಿ.
ಹೌದೌದು,
ಹಾ ಹೇಳ್ಬೇಕು, ಅವ್ರು ಮಾತಾಡೋದು ಹೆಂಗ್
ಎಲ್ಲಾರು ಒಂದು ಬ್ಯಾರೆ, ಅದ್ರಲ್ಲಿಂದ ಒಂದು ಬ್ಯಾರೆ ಇರ್ತತಲ್ಲ. ನಿಮ್ಮ ಅಪ್ಪನ ಅಲ್ಲಿ ಪೂಜಾರಿ ನೀನು ಬಾಯ್ ಮಾಡಾಕ ಸುಮ್ಮನಿದ್ರು ಕೊಡ್ತಾರ ಕೊಡ್ತಾರ ಕೊಡ್ತಾರ.
ಜಾಮ್ರಿ
ಏ ಹಲಿಬೀರ ಪೂಜಾರಿ ಬಾ ನೀನು.
ಅವ ಹಂಗೆ ಇರ್ತಾವ್ರಿ, ಅರ್ಧ ಮರ್ಧ ಪೂಜೆ.
ಬಿಟ್ಟು ಲಕ್ಷಣವಾಗಿ ಹೇಳ್ಬೇಕು.
ಹಾ ಹೇಳ್ತಾರ ತರ್ಕೋರಿ.
ಮುತ್ತು ಹಾವಿಗೆ ಚಂದ, ಮುತ್ತು ಕೊರಳಿಗೆ ಚಂದ, ನನ್ನ ಹೆಂಡತಿಗೆ ಚಂದ ಭಾರತಿ.
ವಾ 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 ವಾ. ಏ ಅವ್ರಿಗೆ ಹೇಳ್ಬೇಕು.
ಅವ್ರು ಹೇಳ್ಬೇಕು.
ಹಾ ಮತ್ತೆ ಅವ್ರ ಮುಂದೆ ಬರ್ರಿ, ಅವ್ರ ಮುಂದೆ ಬರ್ರಿ, ಮುಂದೆ ಬರ್ರಿ.
ನೀವು ಮಸಾಲೆ ಅದ್ರೊಳಗೆ ಜಾಸ್ತಿ ನೀ ನನಗೆ ಕಿವ್ಯಾಕತ್ತೀವಿ.
ನೋಡ, ಆಗ ನಾ ಓದಾಗ ನಾನು ನೀನು ಅಂದಿ ಹೇಳ.
ಎಲ್ಲ.
ಹಾ, ಹೇಳು.
ಮಗುವಿಗೇನು ಗೊತ್ತು ಹೆತ್ತವರ ಹೆಸರು, ಹುಚ್ಚರಿಗೇನು ಗೊತ್ತು ಶಿವಶರಣರ ವಚನಗಳು, ಸುಡುವ ಬೆಂಕಿಗೇನು ಗೊತ್ತು ಬೆಲೆ ಬಾಳುವ ವಸ್ತುಗಳು. ಅದರಂತೆ ನನಗೆ ಗೊತ್ತಿದೆ ನಡೆಸಂತ ನಂಬಿರುವ ನನ್ನ ಪ್ರೀತಿಯ ಮಂಜು.
ಬಾರಿ.
ಏ ರಂಗ, ನೀ ನಿಂದು ಹೆಸರು ಹೇಳ. ಹಾ, ಹೇಳು ಹೇಳು ಹೇಳು.
ಏ ನಿಮ್ಮ ಅವ್ರ ನೀ ಯಾಕೆ ಹೇಳ್ತ್ಯಾ?
ಹೇಳು.
ನಾನು ಅವ್ನು ಕೊಟ್ಟು ಮಾಡ್ತೀನಿ ಅಂದೇನು?
ಏನು?
ಮದುವೆ.
ನಾವು ಚಿಪ್ಪ ಚುಂಬಿಸ್ಬಿಡ.
ಮತ್ತೆ ನೀ ಏನ್ ತಿಳ್ಕೊಂಡೆ?
ಬಿಡ ಯಾವನ ಮಾವ, ನೀ ಮಗ ಯಾವನ?
ಯಪ್ಪ, ಹೆಂಗಿದ್ರಿ ಇವು ಪೂಜಾರಿ ಬಾರಿ ಅದನ್ನ ನೋಡ.
ಇವನಿಗ ಕೊಟ್ಟು ಮದುವೆ ಮಾಡ ಮಗಳ ಮಗಳ ಅಲ್ಲಿ.
ಬಿತ್ತಪ್ಪ ಅಪ್ಪ, ನಿಮ್ ಕೈ ತುಪ್ಪದ ಬಿತ್ತು. ಅಪ್ಪ, ಮದುವೆ ಅಂತ ಮುಗಿತ್ರಿ. ಇನ್ನ ನಡ್ರಿ ಊಟ ಎಲ್ರು ಹಂಗೆ ಊಟ ಮಾಡತ್ರಿ ನಡ್ರಿ.
ನಾವು ನಾವು ಊಟ ಅಡಿಗೆ ಎಲ್ಲ ಮಾಡಿ.
ಏ, ನಿಮ್ಗೆ ಏನ್ ಬೇಕೆಲ್ಲ ಮಾಡಿಸಿದ್ರಿ ಅಪ್ಪ. ನೀವು ಏನೇನ್ ತಿತ್ರಿ ಹೊಟ್ಟಿಗ?
ನಾವು ಸಪ್ಪಂದ ಇರ್ಬೇಕು, ಖಾರ ಇರಬಾರ್ದು, ರುಚಿ ಇರಬಾರ್ದು, ಇಂಥ ಅಡಿಗೆ ಬೇಕು. ನಮ್ಮ ಗುರುಗಳಿಗೆ ಕೇಳು.
ಅಪ್ಪ, ನೀವೇನ್
ನಮ್ದು ಕಡಿಯೋದು.
ಏನದ ಹೇಳ್ರಪ್ಪ ನಿಮ್ದು.
ನಮ್ಗ ಹುಗ್ಗಿರಿ,
ಹಾ.
ಕಡ್ಡಿಬೇಳೆ ಚಟ್ನಿ, ಅನ್ನ, ಮ್ಯಾಲ.
ಓಕೆ. ಆ ಇದೇ ಯಾವ್ದ್ರಿ ಗೊಡಾಮ್ರ?
ಇದು ಗೊಡ್ಡ ಬಿಟ್ರೆ ತಿಳಿಯೋದು ಸರ್.
ಯಪ್ಪ, ಇದು ಸರಳ ಡೆಲಿವರಿ ಆಗ್ತದೆ ಗೊಡಾಮ್ರತ.
ಹಾ ಅಪ್ಪ.
ಏ ಆಯ್ತು ತಗೋರ. ಮಾಡಿಸಿದೆವು. ಅಪ್ಪರು ಚಪಾತಿ ಬೂಂದ್ಯ ಎಲ್ಲಾನು ಮಾಡಿಸಿದಾರ. ನೀವು ಏನ್ ಸಪ್ಪಂತಿ ತರತ್ತ, ಹುಳಿ ಇರೋಡ ಎಲ್ಲ ಮಾಡಿಸಿದೇವು. ನಡ್ರಿ ನಡ್ರಿ.
ಆಯ್ತು. ಅಡಿಗೆ ಹೆಸರು ಹೇಳು ಮತ್ತೆ ಯಾರ್ಯಾರು ಮಾಡ್ತಿರ್ತೀವಿ.
ನಮ್ಗೆಲ್ಲ ಕೇಳೋಣ ನಡ್ರಿ. ನಿಮಗೆ ಏನ್ ಬೇಕು ಅದೆಲ್ಲ ಮಾಡಿಸಿದೆವು. ನಿಮಗ್ ಸಪ್ಪಂದು ಖಾರಂದು ಏನ್ ಇಲ್ಲ ಅದೆಲ್ಲ ಮಾಡಿಸಿದೆವು. ನಡ್ರಿ.
ದೇವ್ರ ಅನುಗ್ರಹ ಮದುವೆ ಅಂತ ಮುಗಿತು ನಡ್ರಿ, ಊಟಕ್ಕೆ ಹೋಗೋ ಮಾಡ್ರಿ. ಯಪ್ಪ, ಗೊಟ್ಟ ಹೇಳಿಲ್ಲ, ಅದು ಆರಾಮ ಕೊಡ್ತೇವೆ ನಡ್ರಿ.